ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ನಾನು ನಿಮಗೆ ತುಂಬ ಈಸಿಯಾಗಿ ಹಾಗೆ ಅಷ್ಟೇ ಸಿಂಪಲ್ಲಾಗಿ ಯಾವ ಥರ ಸಬ್ಬಕ್ಕಿ ಹಲ್ವಾ ಅಂದರೆ ಸಾಬುದಾನ ಹಲ್ವಾನ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ತುಂಬ ಕಡೆ ಇದನ್ನು ಶಾಬಕ್ಕಿ ಅಂತಲೂ ಕರಿತೀವಿ, ಕಾಮನ್ನಾಗಿ ಇದನ್ನು ಸಾಬುದಾನ ಅಂತಲೇ ಕರೆಯೋದು. ತುಂಬಾ ಈಸಿ ಆಗಿರುತ್ತೆ. ಬಟ್ ಇವಾಗ ನಾನು ಏನು ಹೇಳ್ಕೊಡ್ತಾ ಇದ್ದೀನಲ್ವ, ಈ ವಿಡಿಯೋನ ಸ್ಕಿಪ್ ಮಾಡದೆ ವಾಚ್ ಮಾಡಿ. ಯಾಕಂತ ಅಂದರೆ ನಾನು ಹೇಳ್ಕೊಡ್ತಿರುವಂಥ ಪ್ರತಿಯೊಂದು ಸ್ಟೆಪ್ಪನ್ನು ಕೂಡ ನೀವು ಫಾಲೋ ಮಾಡಬೇಕಾಗತ್ತೆ, ಇಲ್ಲ ಅಂದರೆ ಟೇಸ್ಟ್ ಚೆನ್ನಾಗಿ ಬರಲ್ಲ. ಅದರ ಸಲುವಾಗಿ ಬನ್ನಿ ಯಾವ ಥರ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಈ ಥರ ಮಾಡೋದ್ರಿಂದ ನಿಮಗೆ ನಾನೇನು ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತೀನಲ್ವ ಅದು ನಿಮಗೆ ಬೇಗ ರೀಚ್ ಆಗುತ್ತೆ. ಈಗ ನಾನೇನು ಸಾಬುದಾನ ಹಲ್ವಾ ಹೇಳ್ಕೊಡ್ತಾ ಇದ್ದೀನಲ್ವ, ಇದನ್ನು ನೀವು ಹಬ್ಬಗಳಲ್ಲಿ ಮಾಡ್ಕೊಳ್ಬೋದು ಅಥವಾ ರಿಲೇಟಿವ್ಸ್ ಮನೆಗೆ ರಿಲೇಟಿವ್ಸ್ ಬಂದಾಗ ಕೂಡ ನೀವು ಪ್ರಿಪೇರ್ ಮಾಡ್ಕೊಳ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಬನ್ನಿ ಯಾವ ಥರ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಾನೊಂದು ಬಾಣಲೆ ಕಾಯಲಿಕ್ಕೆ ಇಟ್ಕೊಂಡು ಅದಕ್ಕೆ ಇಲ್ಲಿ ನೋಡಿ ಈ ಥರ ಒಂದು ಕಪ್ನಷ್ಟು ಸಾಬುದಾನನ ತೊಗೊಂಡಿದ್ದೀನಿ. ನೀವು ನೋಡ್ಕೊಳ್ಳಿ, ನೀವು ಎಷ್ಟು ಪ್ರಮಾಣದಲ್ಲಿ ಮಾಡ್ತಾಯಿದ್ದೀರ ಅಷ್ಟು ಪ್ರಮಾಣದಲ್ಲಿ ಮಾಡ್ಕೊಳ್ಳಿ. ಒಂದು ಕಪ್ಪಷ್ಟು ಸಾಬುದಾನ ತೊಗೊಂಡ್ಬಿಟ್ಟು ನೀಟಾಗಿ ಹುರ್ಕೊಳ್ತಾ ಇದ್ದೀನಿ, ಅಂದರೆ ಫ್ರೈ ಮಾಡ್ತಾಯಿದ್ದೀನಿ. ಇದು ನೀಟಾಗಿ ಫ್ರೈ ಆಗಬೇಕಾಗತ್ತೆ. ಇವಾಗ ನಾವು ಉಪ್ಪಿಟ್ಟೆಲ್ಲ ಮಾಡಬೇಕಾದ್ರೆ ರವೆನ ಹುರ್ಕೋತೀವಲ್ವ, ಹುರಿತೀವಿ ಅಲ್ವಾ, ಸೊ ಅದೇ ಥರ ನಾವು ಹುರಿಬೇಕಾಗತ್ತೆ. ಇದನ್ನು ಈ ಥರ ಕಂದು ಬಣ್ಣಕ್ಕೆ ತಿರುಗಬೇಕಾಗತ್ತೆ. ಅದು ನೋಡಿ ಇಲ್ಲಿ ನಿಮ್ಗೆ ಗೊತ್ತಾಗತ್ತೆ, ಅದು ನೀಟಾಗಿ ಹುರಿದ ತಕ್ಷಣ ಅದು ನಿಮಗೆ ಸ್ವಲ್ಪ ಸ್ಮಾಲ್ ಆಗತ್ತೆ ಸೈಜಲ್ಲಿ ಕೂಡ. ನೋಡಿ ಇದು ರೆಡಿ ಆಗಿದೆ. ಇವಾಗ ಇದನ್ನು ನಾನು ಒಂದು ಪ್ಲೇಟ್ಗೆ ಹಾಕ್ಕೋತಾ ಇದ್ದೀನಿ. ಪ್ಲೇಟ್ಗೆ ಹಾಕ್ಕೊಂಬಿಟ್ಟು ಇದನ್ನು ಇದು ಅಂದರೆ ತಣಿಬೇಕಾಗತ್ತೆ, ಕೋಲ್ಡ್ ಆಗಬೇಕಾಗತ್ತೆ, ಬಿಸಿ ಇರತ್ತಲ್ವ, ಅದ್ರ ಸಲುವಾಗಿ. ಈ ಟೈಮಲ್ಲಿ ನಾನು ಒಂದು ಪಾತ್ರೆ ತೊಗೊಂಡಿದ್ದೀನಿ, ಅದಕ್ಕೆ ಕಾಯಿಸ್ಲಿಕ್ಕೆ ಇಟ್ಬಿಟ್ಟು ಈ ಥರ ನಾನು ಫಸ್ಟ್ ಏನು ಮಾಡ್ತೀನಿ, ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ನೀವು ಮಾಡ್ಕೊಳ್ಳೋದ್ರಿಂದ ಈಗ ನೀವು ಹಾಲು ಕಾಯಿಸ್ಬೇಕಾಗತ್ತೆ, ಹಾಲು ಕಾಯಿಸ್ಬೇಕಾದ್ರೆ ಹಾಲು ತಳಕ್ಕೆ ಅಂಟೋದಿಲ್ಲ, ಅದರ ಸಲುವಾಗಿ ಈ ಥರ ನೀರು ಹಾಕ್ಕೊಂಡಿದ್ದೀನಿ. ಈಗ ಪಾತ್ರೆಯಲ್ಲಿರೋ ನೀರನ್ನು ತೆಗೆದು ಅದಕ್ಕೆ ಮೂರು ಕಪ್ನಷ್ಟು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಮೊದಲು ಏನು ಯೂಸ್ ಮಾಡಿದ್ದೆ ಅಲ್ವಾ ಸಾಬುದಾನ ತೊಗೊಳ್ಳಿಕ್ಕೆ, ಅದೇ ಕಪ್ಪಲ್ಲೇ ಒಂದು ಕಪ್ ಸಾಬುದಾನಕ್ಕೆ ಮೂರು ಕಪ್ ಹಾಲನ್ನು ತೊಗೊಳ್ತಾ ಇದ್ದೀನಿ. ನೀವು ಹಸಿ ಹಾಲು ಬೇಕಿದ್ದರೂ ಕೂಡ ತೊಗೊಳ್ಬೋದು, ಇಲ್ಲ ಹಾಲನ್ನು ಕಾಯಿಸಿದ ಹಾಲು ಬೇಕಿದ್ದರೂ ತೊಗೊಳ್ಬೋದು. ತೊಗೊಂಬಿಟ್ಟು ಈ ಥರ ಹೈ ಫ್ಲೇಮಲ್ಲಿಟ್ಟು ಹಾಲು ಕುದಿ ಬರಬೇಕಾಗತ್ತೆ, ಅಂದರೆ ಉಕ್ಕು ಬರಬೇಕಾಗತ್ತೆ. ನೋಡಿ ಈ ಥರ ಬಂದ ಮೇಲೆ ಇದನ್ನು ಗ್ಯಾಸನ್ನು ನಾವು ಮಿಡ್ ಫ್ಲೇಮಲ್ಲಿ ಇಟ್ಟು ಕುದಿಸ್ಬೇಕಾಗತ್ತೆ. ಇದು ಮೂರು ಕಪ್ ಇರೋ ಹಾಲು ಒಂದು ಕಪ್ ಆಗಬೇಕಾಗತ್ತೆ, ಅಷ್ಟು ಕುದಿ ಬರಬೇಕಾಗತ್ತೆ. ಅದನ್ನು ಕುದಿಸೋಣ. ಆ ಟೈಮಲ್ಲಿ ಒಂದು ಮಿಕ್ಸಿ ಜಾರ್ಗೆ ನಾವು ಆವಾಗ ಏನು ಫ್ರೈ ಮಾಡಿ ಇಟ್ಕೊಂಡಿದ್ದೇವೆ ಅಲ್ವ, ಅದನ್ನು ಸಾಬುದಾನನ ಹಾಕಿ ಅದನ್ನು ನೀಟಾಗಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಅದು ತುಂಬ ಅಂದರೆ ಸ್ಮೂತ್ ಆಗಬೇಕಾಗತ್ತೆ, ಪೇಪರ್ ಪೌಡ್ರ್ ಥರ ಆಗಬೇಕಾಗತ್ತೆ. ಅದ್ರ ಸಲುವಾಗಿ ನಾನು ಈ ಥರ ಸಾಣಿಸ್ಕೊಳ್ತಾ ಇದ್ದೀನಿ. ಈ ಥರ ಮಾಡ್ಕೊಳ್ಳಿ. ನೋಡಿ ಇವಾಗ ರೆಡಿ ಆಗಿದೆ ಇದು. ಇದನ್ನು ಸೈಡಲ್ಲಿ ಇಟ್ಕೋತೀನಿ. ನೋಡಿ ಇವಾಗ ಹಾಲು, ನೀವಿಲ್ಲಿ ಹಾಲನ್ನು ಯಾಕೆ ನಾವು ಅಷ್ಟು ಕುದಿ ಬರಬೇ ಬರಬೇಕು ಅಂದರೆ ಮೂರು ಕಪ್ ಇರೋದು ಒಂದು ಕಪ್ ಆಗಬೇಕು ಅಂದರೆ ಹಾಲು ದಪ್ಪ ಇರಬೇಕಾಗತ್ತೆ.
ಅದರ ಸಲುವಾಗಿ ನೋಡಿ ಈ ಥರ ನೀವು ಇದನ್ನು ಮ್ಯಾಕ್ಸಿಮಮ್ ಅಂತ ಅಂದರೆ ಹತ್ತರಿಂದ ಇಪ್ಪತ್ತು ನಿಮಿಷ ಟೈಮ್ ಬೇಕು ಇದು ಈ ಒಂದು ಪ್ರೋಸೆಸ್ಗೆ. ಅದರ ಸಲುವಾಗಿ ಇಲ್ಲ ಅಂದರೆ ಚೆನ್ನಾಗಿ ಬರಲ್ಲ. ನೋಡಿದೆ ಆಲ್ಮೋಸ್ಟ್ ಆಗ್ತಾ ಬಂದಿದೆ, ಇನ್ನೂ ಸ್ವಲ್ಪ ಹೊತ್ತು ಬೇಕಾಗತ್ತೆ. ಹತ್ತರಿಂದ ಇಪ್ಪತ್ತು ನಿಮಿಷ ಚೆನ್ನಾಗಿ ಕುದಿಸ್ಬೇಕಾಗತ್ತೆ ಇದನ್ನು ನೀವು ಮಿನಿಮಮ್. ನೋಡಿ ಈ ಥರ ದಪ್ಪ ಬರಬೇಕಾಗತ್ತೆ, ಕಾಣಿಸ್ತಾ ಇರುತ್ತೆ ನಿಮಗೆ ನೋಡಿ ಇವಾಗ ವಿಡಿಯೋದಲ್ಲಿ. ಇದೇ ಥರ ನಿಮಗೆ ಇದು ಇಷ್ಟು ತಿಕ್ ಬರಬೇಕಾಗತ್ತೆ, ಅದರ ಸಲುವಾಗಿ ಈ ಥರ ಕುದಿಸ್ಬೇಕಾಗತ್ತೆ. ಇವಾಗ ಇದಕ್ಕೆ ನಾನು ಏನು ಮಾಡ್ತೀನಿ, ಮುಕ್ಕಾಲು ಕಪ್ನಷ್ಟು ಸಕ್ಕರೆ ತಗೋತಾ ಇದ್ದೀನಿ. ಇದು ಮೀಡಿಯಮ್ ಸಿಹಿ, ನೀವೇನಾದರೂ ಸಿಹಿ ಜಾಸ್ತಿ ತಿಂತೀರಾ ಅಂತಾದರೆ ಒಂದು ಕಪ್ ತೊಗೊಳ್ಳಿ. ಇದನ್ನು ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಬಿಟ್ಟು ನೀಟಾಗಿ ಮತ್ತೊಂದು ಸಲ ಏನು ಮಾಡ್ತೀನಿ ಅಂದರೆ ಕಲಿಸ್ಕೊತೀನಿ, ಅಂದರೆ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನು ಈಗ ಮತ್ತೆ ಬಿಡೋಣ ಸ್ವಲ್ಪ ಹೊತ್ತು, ಇದು ಸ್ವಲ್ಪ ತಣೀಲಿ ಇದನ್ನು ಸೈಡಲ್ಲಿ ಇಟ್ಕೊಳ್ಳೋಣ. ಸೈಡಲ್ಲಿ ಇಟ್ಕೊಂಡ್ಬಿಟ್ಟು ಇನ್ನೊಂದು ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಕಾಲು ಕಪ್ನಷ್ಟು ತುಪ್ಪ ತೊಗೊಂಡಿದ್ದೀನಿ. ಕರೆಕ್ಟಾಗಿ ಮೆಜರ್ಮೆಂಟ್ ನೆನ್ಪಿಟ್ಕೊಳ್ಳಿ. ಇದಕ್ಕೆ ನಾನು ಏನು ಸಾಬೂದಾನ ಪುಡಿ ಮಾಡಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಹಾಗೆ ನೀಟಾಗಿ ಮತ್ತೊಂದು ಸಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ನೀವು ಒಂದು ಕಪ್ ಸಾಬೂದಾನ ತೊಗೊಂಡ್ರೆ ಮೂರು ಕಪ್ ಹಾಲು ತೊಗೋಬೇಕಾಗತ್ತೆ, ಅದಕ್ಕೆ ಕಾಲು ಕಪ್ನಷ್ಟು ತುಪ್ಪ ತೊಗೋಬೇಕಾಗತ್ತೆ. ಇವಾಗ ಇದನ್ನು ನೀಟಾಗಿ ಹಾಕಿ ಇದಕ್ಕೆ ಸ್ವಲ್ಪ ಗೋಡಂಬಿ ಹಾಕಿ ಈ ಥರ ಫ್ರೈ ಮಾಡ್ತೀನಿ. ಇದು ಸ್ವಲ್ಪ ಜಾಸ್ತಿ ಫ್ರೈ ಮಾಡಬೇಕಾಗತ್ತೆ ಕಂದು ಬಣ್ಣ ಬರೋ ತನಕ. ಇವಾಗ ಇದಕ್ಕೆ ನಾನೇನು ಹಾಲು ಆವಾಗ ಮಿಕ್ಸ್ ಮಾಡಿಟ್ಟಿದ್ದೆ ಅಲ್ವಾ, ಹಾಲಿಗೆ ಸಕ್ಕರೆ ಎಲ್ಲ ಹಾಕಿ ಅದೇ ಥರ ಈ ಥರ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ ಹಾಕಿಬಿಟ್ಟು. ಇದು ನಾವೇನು ಆ ಒಂದು ಮಿಕ್ಸ್ಚರ್ ಇರುತ್ತಲ್ಲ, ಅಂದರೆ ನಾವೇನು ಮಿಕ್ಸ್ ಮಾಡಿರ್ತೀವಲ್ವ, ಅದು ಪಾತ್ರೆ ತಳ ಬಿಡಬೇಕಾಗತ್ತೆ, ತುಪ್ಪ ಎಲ್ಲ ಮೇಲ್ಗಡೆ ಬರುತ್ತೆ. ಅದರ ಸಲುವಾಗಿ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ ಹೇಳಿ ಈ ಥರ ತುಪ್ಪ ಎಲ್ಲ ಮೇಲೆ ಬರಬೇಕಾಗತ್ತೆ, ಪಾತ್ರೆ ಬಿಡಬೇಕಾಗತ್ತೆ ಅದು. ನೋಡಿ ಇವಾಗ ತಳ ಬಿಟ್ಟಿದೆ. ಇವಾಗ ನಾನೊಂದು ಪಾತ್ರೆ ತೊಗೊಳ್ತಾ ಇದ್ದೀನಿ. ತೊಗೊಂಬಿಟ್ಟಿದ್ದಕ್ಕೆ ತುಪ್ಪನ ಸವರಿಟ್ಕೊಂಡು ಇವಾಗ ಏನು ನಾನು ಮಿಕ್ಸ್ ಮಾಡಿಟ್ಕೊಂಡಿದ್ದೀನಲ್ವ ಅದನ್ನ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಸಿಂಪಲಾಗಿ ಮಾಡ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ಎಲ್ಲರೂ ಕೂಡ ಟ್ರೈ ಮಾಡಿ. ಇದನ್ನು ನೀಟಾಗಿ ನಮ್ಗೆ ಯಾವ ಶೇಪ್ ಬೇಕು ಆ ಶೇಪನ್ನು ಕೊಟ್ಕೊಳ್ಬೋದು ನಾವು ಇದನ್ನು. ಇದು ತಣಿಬೇಕಾಗತ್ತೆ ನೋಡಿ, ಇವಾಗ ಈ ಥರ ನಾನು ಶೇಪ್ ಕೊಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಹೊತ್ತು ತಣಿಬೇಕಾಗತ್ತೆ, ಕೋಲ್ಡ್ ಆಗಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಒಂದ್ಸಲ ಎಲ್ಲರೂ ಕೂಡ ಟ್ರೈ ಮಾಡಿ. ನಿಮಗೆ ಮೆಷರ್ಮೆಂಟ್ ಗೊತ್ತಾಗಿಲ್ಲ ಅಂದರೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಕೊಡಿ, ನಾನು ತಿಳಿಸ್ಕೊಡ್ತೀನಿ ಯಾವ ಥರ ಹಾಕ್ಕೋಬೇಕಂತ ಹೇಳಿ. ನೋಡಿ ಇವಾಗ ಇದಕ್ಕೆ ನಾನೊಂದು ಈಗ ಇದನ್ನು ಸೈಡಲ್ಲಿ ಮಾಡಿಬಿಟ್ಕೊಳ್ಳೋಣ. ಇದಕ್ಕೆ ಏನು ಮಾಡ್ತೀನಿ, ಒಂದು ಪ್ಲೇಟ್ ತೊಗೊಂಡು ಇದನ್ನು ನಾನೇನು ಹಾಕಿದ್ದೇನಲ್ವ ಈ ಥರ ತೆಗಿತಾ ಇದ್ದೀನಿ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಇದನ್ನು ಇವಾಗ ನಾನು ಒಂದು ಚಾಕು ತೊಗೊಂಡು ನನ್ನ ನಮಗೆ ಬೇಕಾಗಿರೋ ಶೇಪ್ಗೆ ಕಟ್ ಮಾಡ್ಕೊಳ್ಬೋದು ನಾವು. ನೋಡಿ ಇಲ್ಲಿ ಈ ಥರ ಕಟ್ ಮಾಡ್ಕೋಬೇಕಾಗತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ ತೋರಿಸ್ಕೊಡ್ತೀನಿ ನಿಮಗೆ ಇವಾಗ. ತುಂಬ ಟೇಸ್ಟಿಯಾಗಿರುತ್ತೆ. ಈಗ ನೀವು ಮನೇಲೆಲ್ಲ ಕಾಜು ಹಲ್ವಾ ಎಲ್ಲ ಮಾಡ್ತೀರಲ್ವ, ಅದೇ ಟೇಸ್ಟ್ ಬರುತ್ತೆ. ಒಂದ್ಸಲ ಎಲ್ಲರೂ ಕೂಡ ಟ್ರೈ ಮಾಡಿ. ಇವಾಗ ಹಬ್ಬಗಳಲ್ಲೆಲ್ಲ ನೀವು ಇದನ್ನು ಟ್ರೈ ಮಾಡ್ಬೋದು. ಈ ಥರ ನಾನು ಎಲ್ಲದನ್ನೂ ಕೂಡ ಕಟ್ ಮಾಡ್ಕೊಂಡು ಪೀಸ್ಗಳನ್ನ ಇಟ್ಕೋತೀನಿ. ನೋಡಿ ಇಲ್ಲಿ ತುಂಬಾ ಚೆನ್ನಾಗಿರತ್ತೆ, ತುಂಬ ಸ್ಮೂತಾಗಿ ಬರುತ್ತೆ. ತುಪ್ಪ ಹಾಕಿರ್ತೀವಲ್ವ, ಅದರ ಸಲುವಾಗಿ ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಒಂದ್ಸಲ ಟ್ರೈ ಮಾಡಿ ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ ಅಂತ ನೋಡಿ. ಎಲ್ಲರೂ ಕೂಡ ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಕೊಡಿ. I hope ಇವತ್ತಿನ ವಿಡಿಯೋ ಎಲ್ಲರಿಗೂ ಕೂಡ ಇಷ್ಟ ಆಯಿತು ಅಂದ್ಕೋತೀನಿ. ಮನೇಲಿ ಯಾರಾದರೂ ದೊಡ್ಡವರಿದ್ದರೆ ಸೊ ಅವರಿಗೆ ಈ ಥರ ಸ್ವೀಟ್ಸ್ನೆಲ್ಲ ಮಾಡ್ಕೊಂಡು ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.